ಓಂ ಶರವಣ ಭವಾಯ ನಮಃ. ನಮಸ್ಕಾರ ವೀಕ್ಷಕರೇ, ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಎಪಿಸೋಡ್ನಲ್ಲಿ ನಾವು ಒಂದು ಸುಂದರವಾಗಿರುವಂಥ ರಾಶಿ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ವಿಶ್ಲೇಷಣೆಗಳನ್ನು ತಗೊಂಡುಕೊಂಡು ಬರ್ತೇವೆ. ಇವತ್ತಿನ ಎಪಿಸೋಡ್ನಲ್ಲಿ ನಾವು ತುಲಾರಾಶಿಯ ಬಗ್ಗೆ ಮಾತಾಡೋಣ. ತುಲಾರಾಶಿಯ ಚಿಹ್ನೆ ಬಂದು ತುಲದಂಡ ಆಗಿರುತ್ತೆ ಹಾಗೂ ಅದರ ಇಂಗ್ಲೀಷ್ನ ಹೆಸರು ಬಂದು ಲಿಬ್ರಾ ಅಂತ ಕರೀತಾರೆ. ಹಾಗೂ ತುಲಾರಾಶಿಯ ಗ್ರಹಾಧಿಪತಿ ಬಂದು ಶುಕ್ರನಾಗಿರ್ತಾನೆ ಹಾಗೂ ಅದರ ತತ್ವ ವಾಯುತತ್ವ ಆಗಿರುತ್ತೆ. ತುಲಾರಾಶಿಯವರು ಶುಕ್ರನ ಪ್ರಭಾವದಿಂದ ಆಕರ್ಷಕ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ ಹಾಗೂ ಇವರಿಗೆ ವಜ್ರ ಮತ್ತು ಓಪಲ್ ರತ್ನ ಆಗ್ಬರುತ್ತೆ. ಇವರ ಶುಭ ದಿನಗಳು ಶುಕ್ರವಾರ ಮತ್ತು ಬುಧವಾರ ಆಗಿರುತ್ತೆ ಹಾಗೂ ಶುಭ ವರ್ಣಗಳು ಕೆಂಪು, ವೈಲೆಟ್ ಮತ್ತು ಹಳದಿ ಬಣ್ಣ ಆಗ್ಬರುತ್ತೆ. ಇವರಿಗೆ ಶುಭ ದಿಕ್ಕು ಪಶ್ಚಿಮ ಆಗಿರುತ್ತೆ ಹಾಗೂ ಇವರಿಗೆ ಅನುಕೂಲ ದೇವತೆಗಳು ಬಂದು ಲಕ್ಷ್ಮೀದೇವಿ, ದುರ್ಗಾದೇವಿ ಮತ್ತು ಪಾರ್ವತಿ ಆಗಿರ್ತಾರೆ. ತುಲಾರಾಶಿ ಅಂದರೆ ಬ್ಯಾಲೆನ್ಸ್. ಅವರಿಗೆ ಸಮತೋಲನ ಚಿಹ್ನೆನೇ ಅವ್ರನ್ನ ಪ್ರತಿನಿಧಿಸುತ್ತೆ. ನಿಮ್ಮ ಬದುಕಿನಲ್ಲಿ ಅದೇ ಸಮತೋಲನ ಇರುತ್ತೆ. ನೀವು ಎಲ್ಲವನ್ನೂ ಶಾಂತಿಯಿಂದ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳುವವರಾಗಿರ್ತೀರಿ. ಇನ್ನು ತುಲಾರಾಶಿಯ ವೈಯಕ್ತಿಕ ಜೀವನ ಅಂತ ಬಂದರೆ ನೀವು ಕುಟುಂಬಕ್ಕೆ ದೊಡ್ಡ ಪ್ರಾಮುಖ್ಯತೆಯನ್ನು ಕೊಡ್ತೀರಾ. ನಿಮ್ಮ ಬಾಳಲ್ಲಿ ಸ್ನೇಹಿತರು, ಕುಟುಂಬದವರು, ಸಹಚರರು ಎಲ್ಲರ ಜೊತೆ ನೀವು ಹಿತವಾಗಿರಬೇಕನ್ನೋ ಆಸೆ ಜಾಸ್ತಿ ಇರುತ್ತೆ. ನಿಮ್ಮ ಮನಸ್ಸಲ್ಲಿ ಏನಾದರೂ ನೋವಿತ್ತು ಅಂದರೆ ಆ ನೋವನ್ನ ನೀವು ಮನಸ್ಸಲ್ಲೇ ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ. ಬೇರೆಯವ್ರಿಗೆ ತೋರಿಸಿ ಅವರಿಗೆ ನೋವು ಮಾಡೋದು ನಿಮಗೆ ಇಷ್ಟ ಆಗೋದಿಲ್ಲ. ಇನ್ನು ತುಲಾರಾಶಿಯ ಉದ್ಯೋಗ ಮತ್ತು ವೃತ್ತಿ ವಿಚಾರಕ್ಕೆ ಅಂತ ಬಂದರೆ ತುಲಾರಾಶಿಯವರಿಗೆ ಕ್ರಿಯೇಟಿವ್ ಜಾಬ್ಗಳು ಚೆನ್ನಾಗಿ ಸೂಟ್ ಆಗುತ್ತೆ. ಆರ್ಕಿಟೆಕ್ಟ್, ಡಿಸೈನರ್, ಕಾನೂನು, ರಂಗಭೂಮಿ, ಸಂಗೀತ ಅಥವಾ ಡಿಪ್ಲೊಮಸಿ ಇವೆಲ್ಲ ನಿಮಗೆ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ. ನಿಮ್ಮಲ್ಲಿರುವ ಸಮತೋಲನ ಮತ್ತು ತೀರ್ಮಾನ ಶಕ್ತಿ ನಿಮಗೆ ದೊಡ್ಡ ಲೀಡರ್ ಅಥವಾ ಮೀಡಿಯೇಟರ್ ಆಗೋದಕ್ಕೆ ಒಳ್ಳೆ ಕೆಲಸ ಮಾಡುತ್ತೆ. ಇನ್ನು ತುಲಾರಾಶಿಯ ಹಣದ ವಿಚಾರಕ್ಕೆ ಅಂತ ಬಂದರೆ ಹಣದ ಬಗ್ಗೆ ನೀವು ಜಾಸ್ತಿ ಜಾಣರಾಗಿರ್ತೀರಿ. ಖರ್ಚು ಮಾಡುವಾಗ ಜಾಸ್ತಿ ಯೋಚಿಸ್ತೀರಿ. ನಿಮಗೆ ಸ್ವಲ್ಪ ಹಣ ಹೆಚ್ಚು ಕಷ್ಟದಿಂದ ಬರುವಂತಿದ್ದು ಬರುವ ಹಣದ ಮೌಲ್ಯ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಇನ್ನು ತುಲಾರಾಶಿಯ ಪ್ರೀತಿ ಮತ್ತು ಸಂಬಂಧಗಳ ವಿಚಾರಕ್ಕೆ ಅಂತ ಬಂದರೆ ಪ್ರೀತಿ ವಿಷಯದಲ್ಲಿ ತುಲಾರಾಶಿಯವರು ತುಂಬ ಪ್ರಾಮಾಣಿಕ. ನಿಖರವಾಗಿ ನಂಬಿಕೆಯನ್ನು ಬೆಳೆಸೋದು ನಿಮಗೆ ಬಹಳ ಮುಖ್ಯವಾಗಿರುತ್ತೆ. ನೀವು ನಿಮ್ಮ ಪಾರ್ಟ್ನರ್ಗಳನ್ನ ಖುಷಿಯಾಗಿ ಹಿಡಿದುಕೊಳ್ಳೋದಕ್ಕೆ ಅಂತ ತುಂಬ ಎಫರ್ಟ್ಗಳನ್ನ ಹಾಕ್ತೀರ. ಅದನ್ನು ನಿಮ್ಮ ಪಾರ್ಟ್ನರ್ಗಳು ನೋಡಿ ಕೆಲವೊಮ್ಮೆ ಅಪ್ರಿಷಿಯೇಟ್ ಕೂಡ ಮಾಡ್ತಾರೆ. ಇನ್ನು ತುಲಾರಾಶಿಯ ಪಾಸಿಟಿವ್ ಮತ್ತು ನೆಗೆಟಿವ್ ಗುಣಗಳನ್ನು ನೋಡ್ಕೊಂಬರೋಣ. ಪಾಸಿಟಿವ್ ಗುಣಗಳು ಶಾಂತ ಸ್ವಭಾವ ಇರುತ್ತೆ ಹಾಗೂ ಕಲಾತ್ಮಕವಾಗಿರ್ತೀರ, ಉತ್ತಮ ಸಂವಹನ ಕೌಶಲ್ಯ ಇರುತ್ತೆ ನಿಮಗೆ. ಇನ್ನು ನೆಗೆಟಿವ್ ಗುಣಗಳನ್ನ ಅಂತ ನೋಡೋದಾದರೆ ಕೆಲವೊಮ್ಮೆ ನಿರ್ಧಾರಗಳಲ್ಲಿ ಅಸ್ಥಿರತೆ ಇರುತ್ತೆ. ಇತರರನ್ನು ಸಂತೋಷಪಡಿಸಲು ಸ್ವತಃ ನೋವನ್ನು ನೀವು ಅನುಭವಿಸೋಕ್ಕೆ ನೀವು ರೆಡಿಯಾಗಿರ್ತೀರಿ. ಇನ್ನು ತುಲಾರಾಶಿಯವರಿಗೆ ಕೊನೆ ಸಂದೇಶ ಕೊಡೋದಾದರೆ, ತುಲಾರಾಶಿಯವರೇ, ನಿಮಗೆ ಎಲ್ಲರ ಹೃದಯ ಗೆಲ್ಲೋ ಶಕ್ತಿ ನಿಮ್ಮಲ್ಲಿ ಜಾಸ್ತಿ ಇದೆ. ಪ್ರತಿದಿನ ಹೊಸ ಉತ್ಸಾಹ, ಹೊಸ ದಾರಿ ನಿಮಗಾಗಿ ಕಾಯುತ್ತಿರೋದು ನಿಜ. ನಿಮ್ಮ ಒಳಗಿದ್ದ ಶಕ್ತಿ ನಿಮಗೆ ತಿಳಿದಾಗ ನೀವು ಬದುಕಿನಲ್ಲಿ ಎಷ್ಟೇ ದೊಡ್ಡದಾದರೂ ಸಾಧಿಸಬಲ್ಲಿರಿ ಅಂತ ನಿಮಗೆ ಆಶ್ಚರ್ಯವಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ನಿಮ್ಮ ತುಲಾರಾಶಿ ಸ್ನೇಹಿತರಿಗೆ ಸೆಂಡ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತವಾಗಿರುವಂಥ ಒಂದು ರಾಶಿ ಬಗ್ಗೆ ವಿಶ್ಲೇಷಣೆ ಕೊಡೋದಕ್ಕೆ ಬರ್ತೀನಿ. ಧನ್ಯವಾದಗಳು.